ಎಲ್ಲರಿಗೂ ನಮಸ್ಕಾರ. ಪಂಜೆ ಮಂಗೇಶರಾಯ ಇವರ ಕಾಲ 1874 1937. ಅವರು ಕನ್ನಡದಲ್ಲಿ ಸಣ್ಣ ಕಥೆಗಳು, ಪ್ರಬಂಧಗಳು, ಕವಿತೆಗಳು ಮತ್ತು ಮಕ್ಕಳ ಪ್ರಾಸಗಳನ್ನು ಬರೆದ ಭಾರತೀಯ ಬರಹಗಾರ ಮತ್ತು ಕವಿ. ಅವರನ್ನು ಕವಿಶಿಷ್ಯ ಎಂದು ಕರೆಯುತ್ತಾರೆ. ಅವರ ಪೂರ್ವಜರು ಈಗ ದಕ್ಷಿಣ ಕನ್ನಡದಲ್ಲಿರುವ ಪಂಜೆಯವರು. ಅವರು ಫೆಬ್ರವರಿ 22, 1874ರಂದು ಚಿತ್ರಾಪುರ ಸಾರಸ್ವತ ಕೊಂಕಣಿ ಬ್ರಾಹ್ಮಣರಾದ ರಾಮಪ್ಪಯ್ಯ ಮತ್ತು ಸೀತಮ್ಮ ದಂಪತಿಗಳಿಗೆ ಜನಿಸಿದರು. ಅವರಿಗೆ ಆರು ಜನ ಒಡಹುಟ್ಟಿದವರು ಇದ್ದರು. ಬಂಟ್ವಾಳದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣ ಮುಗಿಸಿದ ನಂತರ ಪ್ರೌಢಶಾಲೆಯಲ್ಲಿ ಅಧ್ಯಯನ ಮಾಡಲು ಮಂಗಳೂರಿಗೆ ಹೋಗಬೇಕಾಯಿತು. ಕನ್ನಡದಲ್ಲಿನ ಅವರ ಪ್ರಾವೀಣ್ಯತೆಗೆ ಪದವಿ ಪೂರ್ವ ಗಳಿಸುವ ಮೊದಲೇ 20 ರೂಪಾಯಿಗಳ ಮಾಸಿಕ ಸಂಬಳದಲ್ಲಿ ಕನ್ನಡ ಭಾಷಾಂತರಕಾರ ಕೆಲಸಗಳನ್ನು ತಂದುಕೊಟ್ಟಿತು. ಅವರು ಗಿರಿಜಾಬಾಯಿಯನ್ನು ವಿವಾಹವಾದರು ಮತ್ತು ಆರು ಮಕ್ಕಳಿಗೆ ಜನ್ಮ ನೀಡಿದರು. ಅವರು ಅವರ ಸಾಹಿತ್ಯಿಕ ಅನ್ವೇಷಣೆಗಳು ಮತ್ತು ಸಂಗೀತದ ಪ್ರೀತಿಯಲ್ಲಿ ಸಕ್ರಿಯ ಆಸಕ್ತಿಯನ್ನು ಹೊಂದಿದ್ದರು. ನಂತರ ಅವರು BA ಪದವಿಯನ್ನು ಪೂರ್ಣಗೊಳಿಸಿದರು ಮತ್ತು ಶಿಕ್ಷಕರ ಡಿಪ್ಲೊಮಾವನ್ನು ಸಹ ಪಡೆದರು. ಅವರನ್ನು ಶಾಲೆಗಳ ಇನ್ಸ್ಪೆಕ್ಟರ್ ಆಗಿಯೂ ನೇಮಿಸಲಾಯಿತು. 1934ರಲ್ಲಿ ಹೈದರಾಬಾದಿನ ನಿಜಾಮರ ಆಳ್ವಿಕೆಯಲ್ಲಿ ರಾಯಚೂರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. 63ನೇ ವಯಸ್ಸಿನಲ್ಲಿ ಅವರು 1937ರಲ್ಲಿ ನ್ಯುಮೋನಿಯಾದಿಂದ ನಿಧನರಾದರು. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಶಿವರಾಮ ಕಾರಂತ್ ಮತ್ತು ಕುವೆಂಪು ಅವರಂತಹ ಗಣ್ಯ ಸಾಹಿತಿಗಳು ಭಾವುಕ ಪದಗಳಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಅವರ ಮರಿಮೊಮ್ಮಗ ಪತ್ರಕರ್ತ ಶಿವ ಆರೂರ್. ಕನ್ನಡದಲ್ಲಿ ನವೋದಯ ಸಾಹಿತ್ಯವನ್ನು ರಚಿಸಿದ ಕೀರ್ತಿ ಮಂಗೇಶರಾಯ ಅವರಿಗೆ ಸಲ್ಲುತ್ತದೆ. ಅವರು ಕೊಂಕಣಿ ಮತ್ತು ಕನ್ನಡ ಎರಡರಲ್ಲೂ ಬರೆದಿದ್ದಾರೆ. ಅವರು ನಾಟಕ, ಕಾವ್ಯ, ಅನುವಾದಗಳು ಮತ್ತು ಸಾಹಿತ್ಯದ ಇತರ ಶಾಖೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಅತ್ಯಂತ ಪ್ರಸಿದ್ಧ ಸಂಯೋಜನೆಗಳಲ್ಲಿ ನಾಗರಹಾವೆ ಹಾವು ಪ್ರಾಥಮಿಕ ಶಾಲೆಯಲ್ಲಿ ಕಲಿಸಲಾಗುವ ಜನಪ್ರಿಯ ಮಕ್ಕಳ ಪ್ರಾಸ ಮಿಣ ಮಿಣ ಮಿನುಗುವ ನಕ್ಷತ್ರ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ನ ಕನ್ನಡ ಆವೃತ್ತಿ. ಮತ್ತೊಂದು ಪ್ರಸಿದ್ಧ ಸಂಯೋಜನೆಯಾದ ಹುತ್ತರಿ ಹಾಡು ಅಂದರೆ ಹಾವು ಹಾಡು. ಕೊಡವ ಜನರು ಮತ್ತು ಅವರ ಭೂಮಿ ಕೊಡಗನ್ನು ಹೊಗಳುತ್ತದೆ. ಅವರು ತುಳು ದಂತಕಥೆ ಕೋಟಿ ಮತ್ತು ಚೆನ್ನಯ್ಯವನ್ನು ಜನಪ್ರಿಯಗೊಳಿಸಲು ಸಹಾಯ ಮಾಡಿದರು. ತೆಂಕಣಗಳಿಯತ ಮಂಗೇಶರಾಯರ ಮತ್ತೊಂದು ಜನಪ್ರಿಯ ಸಂಯೋಜನೆಯಾಗಿದೆ. ಮಂಗೇಶರಾಯರು ಕನ್ನಡಕ್ಕೆ ಕೊಟ್ಟ ಸೇವೆ ಅನನ್ಯ. ಮನೆಮಾತು ಕೊಂಕಣಿ, ಊರ ಜನಬಳಕೆಯ ನುಡಿ ತುಳು, ಶಾಲೆಯಲ್ಲಿ ಕಲಿತದ್ದು ಕನ್ನಡ, ಉನ್ನತ ವ್ಯಾಸಂಗದಲ್ಲಿ ಇಂಗ್ಲಿಷು, ಹೀಗೆ ಹಲವಾರು ಭಾಷೆಗಳ ಪ್ರಭಾವ ಪರಿಣಿತಿಗಳು ಅವರ ಸಾಹಿತ್ಯ ಸೃಷ್ಟಿಯಲ್ಲಿ ಪರಿಣಾಮವನ್ನು ಬೀರುವುದು. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.